ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಆಲೋಚನೆಗಳಲ್ಲಿರುವ ಶುದ್ಧತೆ ಮತ್ತು ಪ್ರಾಮಾಣಿಕತೆಯೇ ಪವಿತ್ರತೆ. ಪವಿತ್ರವಾಗಿರುವವರಿಗೆ ಮಾತ್ರವೇ ಪವಿತ್ರತೆಯನ್ನು ಗುರುತಿಸಲು ಸಾಧ್ಯ. ತನ್ನ ಆತ್ಮದ ಸೌಂದರ್ಯ ಮಾತ್ರವೇ ಬೇರೆಯವರ ಸೌಂದರ್ಯವನ್ನು ಗುರುತಿಸುತ್ತದೆ. ನಿನ್ನಿಂದ ಲಾಭವನ್ನು ಮಾತ್ರವೇ ಅಪೇಕ್ಷಿಸುವವರ ಹೊಗಳಿಕೆ ಅವರು ಮಾಡುವ ವ್ಯವಹಾರ. ನಿನ್ನಿಂದ ಪ್ರೇರಣೆಯನ್ನು ಪಡೆದು ನಿನಗೆ ಒಳ್ಳೆಯದನ್ನು ಮಾತ್ರವೇ ಬಯಸುವವರ ಹೊಗಳಿಕೆ ನಿನಗೆ ಅವರು ತೋರಿಸುವ ಗೌರವವಾಗುತ್ತದೆ. ಈ ವ್ಯತ್ಯಾಸವನ್ನು ನೀನು ಅರಿಯಬೇಕು. ಒಬ್ಬರ ಭಾರವನ್ನು ಇಳಿಸು, ನಿನ್ನ ಭಾರ ಇಳಿಯುತ್ತದೆ. ಸಹಾಯ ಮಾಡಿದ್ದಷ್ಟು ಸಹಾಯ ಸಿಗುತ್ತದೆ. ನಿನಗೆಂದೇ ಇರುವ ಅದೃಷ್ಟವನ್ನು ನಿನಗೋಸ್ಕರ ನನ್ನ ರಕ್ಷಣೆಯಲ್ಲಿಟ್ಟುಕೊಂಡಿರುವೆನು. ನೀನು ಭಾಗ್ಯಶಾಲಿ ಎಂದು ತಿಳಿದುಕೋ. ನೀನು ಭಾಗ್ಯಶಾಲಿ ಎಂದು ದೃಢವಾಗಿ ನಂಬು. ನಾನು ನಿನ್ನ ಜೊತೆಯೇ ಇದ್ದೇನೆ. ನೀನು ಮಲಗಿದ್ದಾಗಲೂ ನಿನ್ನ ಹತ್ತಿರವೇ ಕುಳಿತಿದ್ದೇನೆ. ನನ್ನ ಮಗುವೇ, ಸಾಯಿ ಎಂದು ನೀನು ಹೇಳುವ ಆ ಕ್ಷಣವೇ ನನ್ನ ಅನುಗ್ರಹ ನಿನ್ನದಾಗಿ ಬಿಡುತ್ತದೆ. ನಾಳೆಯ ದಿನವು ನಿನಗೆ ಉಡುಗೊರೆಯೊಂದನ್ನು ತರುತ್ತದೆ. ನನ್ನ ಆಶೀರ್ವಾದ ನಿನಗೆ ಸದಾ ಇರುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.